ಹಾಯ್ ಎಲ್ರಿಗೂ ನಮಸ್ತೆ, ಎಲ್ರಿಗೂ Spoorthi Urs YouTube ಚಾನಲ್ಗೆ ಸ್ವಾಗತ. ಈ ವ್ಲಾಗ್ನ ನಮ್ಮ ಗುಂಡನ ಪರಿಚಯದ ಮುಖಾಂತರ ಸ್ಟಾರ್ಟ್ ಮಾಡ್ತಾ, ಇದು ಕಂಪ್ಲೀಟ್ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಪ್ರಿಪ್ರೇಷನ್ ಏನು ಅಂದರೆ ಏನು ಬೇರೆ ಏನಿರಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅದು ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿರೋ ವೀಡಿಯೋಗಳಷ್ಟೇ. ಇದು ಸಂಕ್ರಾಂತಿ ಹಬ್ಬ ಅಂದರೆ ಪ್ರಾಣಿಗಳಿಗೆ ಹಬ್ಬ ಅಲ್ವಾ, ಅದರಲ್ಲೂ ಮೇನ್ ಹಸುಗಳಿಗೆ. ಅದಕ್ಕೋಸ್ಕರ ಬೆಳಿಗ್ಗೆ ಹಬ್ಬದ ದಿವಸ ಬೆಳಿಗ್ಗೆ ಎದ್ದು ನಮ್ಮಮ್ಮ ಅಪ್ಪ ಇಬ್ಬರೂ ಹಸುಗಳು ಕರುಗಳನ್ನ ತೊಳಿತಾಯಿದ್ರು. ಜೊತೆಗೆ ನಮ್ಮ ಗುಂಡನ್ನು ತೊಳೆದಿದ್ದಾರೆ. ಏಕೆ ಅಂತಂದರೆ ಅದು ಹಸುಗಳಿಗೆ ಸ್ನಾನ ಮಾಡಿಸ್ದಾಗೆಲ್ಲ ನಮ್ಮ ಗುಂಡಂಗೂ ಸ್ನಾನ ಕಂಪಲ್ಸರಿ ಇದ್ದೇ ಇರುತ್ತೆ. ಅದಕ್ಕೆ ಸ್ನಾನ ಮಾಡಿಸಿ ಅವನ್ನಲ್ಲಿ ಕಟ್ಟಾಕಿದ್ದಾರೆ ಬಿಸಿಲಿಗೆ ಆರಲಿ ಅಂತ. ನಮ್ಮಮ್ಮ ಹಸು ಕರು ಎಲ್ಲನೂ ತೊಳೆದಾದ್ಮೇಲೆ ಮನೆ ಬಾಗಿಲು ತೊಳ್ಕೊಟ್ರು, ರಂಗೋಲಿ ಹಾಕಿ ಅಂದ್ಬಿಟ್ಟು. ಸರಿ ಅಂತಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ರಿಲೇಟೆಡೇ ಯಾವುದಾದ್ರೂ ರಂಗೋಲಿ ಹಾಕೋಣ ಅಂತ ಒಂದು ನಾಲ್ಕೈದು ಚೂಸ್ ಮಾಡಿಟ್ಟಿದ್ವಿ. ಅದರಲ್ಲಿ ಯಾವ್ದಾದ್ರು ಒಂದು ಸಣ್ಣದು ಪುಟ್ಟದಾಗಿರೋದು ಬಿಡೋಣ ಅಂತ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಿಟ್ಟಿದ್ದೆ. ಅಷ್ಟರಲ್ಲಿ ನನ್ನ ತಂಗಿನೂ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಳು. ಬಂದಾದಮೇಲೆ ವೀಡಿಯೋ ಮಾಡ್ತು ವ್ಲಾಗ್ ಆಗುತ್ತೆ ಅಂತಂದ್ಬಿಟ್ಟು ವೀಡಿಯೋ ಮಾಡು ಅಂತಂದಿದ್ದೆ, ವೀಡಿಯೋ ಮಾಡ್ತಾಯಿದ್ಲು. ಇನ್ನು ಬಣ್ಣ ತುಂಬೋದೆಲ್ಲ ಲೇ ತುಂಬೋದೆಲ್ಲ ಇತ್ತಲ್ಲ, ಬೆಳಿಗ್ಗೆ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟು ಬಾ ನೀನು ಬಣ್ಣ ಹಚ್ಚು ಬೇಗ ಕಾ ಮುಗಿಲಿ ಅಂದ್ಬಿಟ್ಟು ಅವಳನ್ನೂ ಕರೆದೆ. ಅವಳು ಬಂದು ಬಣ್ಣ ಹಚ್ತಾಯಿದ್ಲು. ಇದ್ರ ಹಿಂದಿನ ವರ್ಷ ಎಲ್ಲ ನಾವೇನು ಮಾಡ್ತಿದ್ವಿ ಅಂತಂದರೆ, ಬೆಳಿಗ್ಗೆ ಮತ್ತು ಹಬ್ಬದ ಹಿಂದಿನ ದಿವಸನೇ ನೈಟು ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಣ್ಣ ಹಚ್ಚಿ ರೆಡಿ ಮಾಡ್ಕೊಬಿಡ್ತಿದ್ವಿ. ಬೇಕೆಂದರೆ ಬೆಳಿಗ್ಗೆ ಹಬ್ಬದ ದಿವಸ ತುಂಬ ಪೂಜೆ ಅದು ಇದು ಕೆಲಸ ಇರುತ್ತೆ, ಹಬ್ಬದ ಕೆಲಸಗಳಿರುತ್ತೆ ಅಂದ್ಬಿಟ್ಟು. ಈ ಸರಿ ಏನಕ್ಕೆ ಬೆಳಿಗ್ಗೆ ಹಾಕ್ತಾಯಿದ್ದೀವಿ ಅಂತಂದರೆ, ಹಸುಗಳು ತೊಳಿಬೇಕಿತ್ತಲ್ಲ, ಹಸುಗಳು ತೊಳೆದ್ರೆ ಇನ್ನು ರಂಗೋಲಿ ಎಲ್ಲ ಹೋಗುತ್ತೆ ನೀರಲ್ಲಿ ಅಂತ ಅಂದ್ಬಿಟ್ಟು ಈ ಸರಿ ತೊಳೆದು ಈ ಬೆಳಿಗ್ಗೆ ಇಟ್ಕೊಂಡ್ವಿ ರಂಗೋಲಿ ಹಾಕೋದನ್ನ. ಇಷ್ಟು ವರ್ಷ ಅಂದರೆ ಇಷ್ಟು ವರ್ಷ ಏನಕ್ಕೆ ನಮ್ಮನೆ ಹತ್ರ ಹಸು ತೊಳಿತಿರ್ಲಿಲ್ಲ, ಯಾಕೆಂದರೆ ಅದು ಮಣ್ಣಿನ ರೋಡಾಗಿತ್ತು. ಇನ್ನು ಹಸು ತೊಳೆದ್ರೆ ಅಲ್ಲಿ ನೀರೆಲ್ಲ ಒಂದೇ ಕಡೆ ನಿಲ್ಲುತ್ತೆ, ಗುಂಡಿ ಆಗುತ್ತೆ, ಮಣ್ಣು ಅಲ್ವಾ, ಮಣ್ಣಿನ ರೋಡಲ್ವಾ ಮೊದಲೇ, ಇನ್ನು ಕೊಚ್ಚೆ ಆದಂಗೆ ಆಗುತ್ತೆ ಅಂದ್ಬಿಟ್ಟು ತೊಳಿತಿರ್ಲಿಲ್ಲ, ಬೇರೆ ಕಡೆ ತೊಳಿತಾಯಿದ್ರು. ಅದಕ್ಕೆ ನೈಟ್ ಟೈಮೇ ತೊಳೆದು ಮನೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡ್ತಿದ್ವಿ. ಈ ಸರಿ ನಮ್ಮ ಕ ನಮ್ಮ ರೋಡಲ್ಲೇ ಮೇನ್ ಸಿಮೆಂಟ್ ರೋಡ್ ಆಗಿರೋದ್ರಿಂದ ಹಸುನ ನಮ್ಮ ಮನೆ ಹತ್ರನೇ ತೊಳೆದು ಆಮೇಲೆ ಮನೆ ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಯಿದ್ವಿ. ಅದಕ್ಕೆ ಈ ಸರಿ ಸ್ವಲ್ಪ ಲೇಟಾಯಿತು. ನಾವಿಲ್ಲಿ ರಂಗೋಲಿ ಬಿಟ್ಟು ಬಣ್ಣ ಹಚ್ಚಿ ಮನೆ ಬಾಗಿಲು ರೆಡಿ ಮಾಡ್ತಾಯಿದ್ರೆ ಮನೇಲಿ ಒಬ್ಬೊಬ್ಬರಾಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ರು, ಪೂಜೆಗೆ ರೆಡಿ ಮಾಡ್ತಾಯಿದ್ರು. ನಮ್ಮಮ್ಮ ನಮ್ಮ ಎರಡು ಪಾಪುಗಳಿಗೂ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿ, ಅವ್ರು ಸ್ನಾನ ಮಾಡಿ ದೇವ್ರ ಮನೆ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕೆ ರೆಡಿ ಮಾಡ್ಕೊತಾಯಿದ್ರು. ನಮ್ಮ ಅಕ್ಕ ತಿಂಡಿ ಮಾಡ್ತಾಯಿದ್ಲು. ಒಬ್ಬೊಬ್ಬರು ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ತೊಗೊಂಡು ಹಬ್ಬದ ಕೆಲಸ ಬೇಗ ಮುಗಿಸ್ಕೊತಾ ಇದ್ವಿ.
ಈ ವಿಡಿಯೋ ಫುಲ್ ವಾಯ್ಸ್ ಓವರೇ ಆಗಿರುತ್ತೆ. ವಿಡಿಯೋದಲ್ಲಿ ಎಲ್ಲೂ ಅಷ್ಟಾಗಿ ಮಾತಾಡಿರೋದು ಸಿಗೋದಿಲ್ಲ, ಸಿಕ್ಕರೆ ಅಲ್ಪ ಸ್ವಲ್ಪ ಸಿಗ್ಬೋದೇನೋ ಗೊತ್ತಿಲ್ಲ. ಏನಕ್ಕೆ ಅಂದರೆ ನಮ್ಮ ಊರಲ್ಲಿ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕಿಸ್ಕೊಂಡಿದ್ದಾರೆ. ಮಾಲೆ ಹಾಕ್ಸಿದ ಹಿಂದಿನ ದಿವಸದಿಂದನೂ ಮೈಕ್ ಹಾಕ್ಬಿಟ್ಟಿದ್ದಾರೆ. ಅದು ನಮ್ಮ ಮನೆ ಹತ್ರನೇ ಇರೋದ್ರಿಂದ, ಹತ್ರನೇ ಮೈಕ್ ಹಾಕಿರೋದ್ರಿಂದ ತುಂಬ ಸೌಂಡ್ ಬರ್ತಾಯಿತ್ತು. ಇನ್ನೂ ಗದ್ದಲಾಗುತ್ತೆ ವೀಡಿಯೋಗೆಲ್ಲ ಅಂತಂದ್ಬಿಟ್ಟು ಆ ವೀಡಿಯೋದಲ್ಲಿರೋ ಸೌಂಡೆಲ್ಲ ತೆಗೆದು ಬರೀ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಸಮಯದ ನಂತರ ರಂಗೋಲಿಯ ಫೈನಲ್ ಲುಕ್ ಹೀಗೆ ಬಂತು. ತುಂಬ ಚೆನ್ನಾಗಿ ಬಂತು ಮೊದಲನೇ ಸರಿ ಬಿಡಿಸಿದ್ರು. ಮತ್ತು ಹೆಡ್ಲೈನ್, ಅದೇ ಹೆಡ್ಡಿಂಗ್ ಡಿಸೈನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ರಂಗೋಲಿಗಿಂತ. ತುಂಬ ಚೆನ್ನಾಗಿ ಬಂತು, ಇಷ್ಟ ಆಯಿತು.
ಇದು ಹಬ್ಬದ ಹಿಂದಿನ ದಿನದ ವೀಡಿಯೋ ನೈಟ್ ಮಾಡಿದ್ದು. ಸಂಕ್ರಾಂತಿ ಹಬ್ಬ ಅಂದರೆ ಏನು, ಮೊದಲು ಅದರಲ್ಲಿ ಹಸುಗಳ ಪೂಜೆ ಜೊತೆಗೆ ಎಳ್ಳು ಬೆಲ್ಲನೇ ಮೇನ್ ಅಲ್ವಾ. ಎಳ್ಳು ಬೆಲ್ಲ ನಾವು ಮಿಕ್ಸೇ ಮಾಡಿರಲಿಲ್ಲ, ಎಲ್ಲ ಒಣಗಿಸಿ ಕಟ್ ಮಾಡಿ ಒಣಗಿಸಿ ಇಟ್ಟಿದ್ವಿ ಅಷ್ಟೇ, ಮಿಕ್ಸ್ ಆಗಿರಲಿಲ್ಲ. ಇನ್ನು ಹಬ್ಬದ ದಿವಸನೇ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ವಿ. ಮತ್ತು ಹಬ್ಬದ ಕೆಲಸ ಅದು ಇದು ಎಲ್ಲ ಒಂದೇ ದಿವಸ ಆಗೋದಿಲ್ಲ ಅಂದ್ಬಿಟ್ಟು ನೈಟ್ ಕೂತ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಪ್ಯಾಕ್ ಮಾಡೋದು ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ವಿ. ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಆದಮೇಲೆ ಅದನ್ನ ಪ್ಯಾಕ್ ಮಾಡ್ತಾಯಿದ್ವಿ. ಈ ಸರಿ ಡಬ್ಬಿಗೆ ಪ್ಯಾಕ್ ಮಾಡಿದ್ವಿ. ಇದು ಎರಡು ಎರಡು ಮಕ್ಳಿಗೂ ಇದು ಮೊದಲನೇ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಮನೆಗೆ ಎಲ್ಲರನ್ನೂ ಕರೆದು ಫಲ ಎರೆದು ಅರಿಶಿನ ಕುಂಕುಮಕ್ಕೆ ರಿಟರ್ನ್ ಗಿಫ್ಟ್ ಥರ ಕೊಡೋಣ ಅಂತ ಸಣ್ಣ ಪುಟಾಣಿ ಡಬ್ಬಿ ತರಿಸಿದ್ವಿ. ಅದಕ್ಕೇ ಸ್ವಲ್ಪ ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಹಚ್ಚು ಎಲ್ಲನೂ ಹಾಕಿ ಪ್ಯಾಕ್ ಮಾಡ್ತಾಯಿದ್ವಿ. ಅಲ್ಲಿ ಮಧ್ಯೆ ಪಾಪು ಬೇರೆ ಬಂದು ಬಂದು ತುಂಬ ಟಾರ್ಚರ್ ಕೊಡ್ತಾಯಿದ್ಲು ನಮ್ಮ ವಿವಾ.
ಇದಿಷ್ಟ ಆಗಿತ್ತು ಸಂಕ್ರಾಂತಿ ಹಬ್ಬದ preparation ವ್ಲಾಗ್. ಅಂದರೆ ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ, ಅಲ್ಪ ಸ್ವಲ್ಪ ಮಾಡಿರೋದನ್ನೇ ಒಂದು ಎಲ್ಲನೂ ಜೋಡಿಸಿ ಒಂದು ಮಿನಿ ವ್ಲಾಗ್ ಥರ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks thanks for watching this video.